Hi friends, welcome to Mutturaj Arts and Crafts. ಇವತ್ತು ನಾನು ಮಾಡ್ತಾ ಇರುವುದು ಪುದೀನ ಸೊಪ್ಪಿನ ಚಟ್ನಿ. ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಟೇಸ್ಟಿಯಾದಂಥ ಮನೆಯಲ್ಲೇ ಬೆಳೆದ ಪುದೀನ ಸೊಪ್ಪಿನ ಚಟ್ನಿನ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ನಾನು ನನ್ನ ಕೈತೋಟದಲ್ಲಿ ಪುದೀನ ಸೊಪ್ಪನ್ನ ಬೆಳೆಸಿದ್ದೇನೆ. ನೋಡಿ ಎಷ್ಟು ಚೆನ್ನಾಗಿ ಚಿಗಿದುಕೊಂಡಿದೆ ಅಂತ. ಇದು ಡಿಸೆಂಬರ್ ಮತ್ತು ಜನವರಿ ತಿಂಗಳಲ್ಲಿ ಚೆನ್ನಾಗಿ ಬೆಳೆಯುತ್ತದೆ. ನಾವು ಪುದೀನಾನ ಕಡಿದ್ಬಿಟ್ಟು ಅದರ ಕಡ್ಡಿ ಮಾತ್ರ ಹಚ್ಚಿದರೆ ಸಾಕು, ಚೆನ್ನಾಗಿ ಒಡೆಯುತ್ತೆ. ಅದಕ್ಕೆ ವಾರಕ್ಕೊಂದು ಸಲ ನಾನು ಬೂದಿನ ಹಾಕ್ತೇನೆ ಮತ್ತು ಹೊಲದಲ್ಲಿರ್ತಕ್ಕಂಥ ಮಣ್ಣನ್ನು ತಂದು ಹಾಕ್ತೇನೆ ವಾರಕ್ಕೊಂದು ಸಲ. ನೋಡಿ ಎಷ್ಟು ಚೆನ್ನಾಗಿ ಚಿಗುರು ಒಡೆದಿದೆ. ಇದರಿಂದಲೇ ನಾನು ಇವಾಗ ಚಟ್ನಿ ಮಾಡುತ್ತೇನೆ. ನನ್ನ ಕೈ ತೋಟ ಅಂತ ಇದು ಮನೆ ಪಕ್ಕದಲ್ಲಿ ಸ್ವಲ್ಪ ಜಾಗ ಇದೆ, ಅಲ್ಲೇ ಎಲ್ಲ ಥರದ ಹೂವುಗಳನ್ನು ಹಚ್ಚಿದ್ದೇನೆ. ಇಲ್ಲಿ ನೋಡಿ, ಇದು ವೀಳ್ಯದೆಲೆ ಇದೆ. ಎಲೆ ತಿನ್ನುವವರಿಗೆ ವೀಳ್ಯದೆಲೆ ಕೂಡ ಇದೆ. ನನಗೆ ಇಷ್ಟು ಪುದೀನ ಸಾಕು ಚಟ್ನಿ ಮಾಡೋಕ್ಕೆ. ಮನೆಯಲ್ಲೇ ಬೆಳೆದಿರ್ತಕ್ಕಂಥ ತಾಜಾ ಪುದೀನ ಚಟ್ನಿನ ಇವಾಗ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಇದು ಪಾರಿಜಾತ ಗಿಡ. ಮುಂಜಾನೆ 6 ಗಂಟೆಗೆ ಪಾರಿಜಾತ ಹೂಗಳು ಬಿಡುತ್ತವೆ. ನಾನಿವಾಗ ಇಷ್ಟು ಪುದೀನ ತೊಗೊಂಡಿದ್ದೇನೆ. ಇದು ಚೆನ್ನಾಗಿ ತೊಳ್ಕೊಳ್ಬೇಕು. ತೊಳ್ಕೊಂಡಿದ್ದೇನೆ ಇವಾಗ ಒಂದು ಸಲ. ಆಮೇಲೆ ಇದರ ಎಲೆಗಳನ್ನ ಸಪ್ರೇಟಾಗಿ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಎಲೆಗಳನ್ನ ಸಪ್ರೇಟಾಗಿ ಮಾಡಿಕೊಂಡು ಈಗ ಇದನ್ನು ಚಟ್ನಿ ಮಾಡೋದಕ್ಕೆ ಬಳಸಬೇಕು. ನಾನು ಅದಕ್ಕೆ ಒಂದು ಟೊಮೊಟೊ ತೊಗೊಂಡಿದ್ದೇನೆ ಮತ್ತು ಬೆಳ್ಳುಳ್ಳಿ ಮತ್ತು ಅಲ್ಲ ತೊಗೊಂಡಿದ್ದೇನೆ. ಇವಾಗ ಒಗ್ಗರಣೆಗೆ ಒಂದು ಚಮಚದಷ್ಟು ಎಣ್ಣೆ ಹಾಕ್ಕೊಳ್ಬೇಕು. ಎಣ್ಣೆಯಲ್ಲಿ ಒಂದು ಅರ್ಧ ಚಮಚ ಜೀರಿಗೆ ಮತ್ತು ಒಂದು ಅರ್ಧ ಚಮಚ ಕಡಲೆಬೇಳೆ, ಆಮೇಲೆ ಒಂದು ಎರಡರಿಂದ 3 ಎಸಳು ಬೆಳ್ಳುಳ್ಳಿ ಮತ್ತು ಅಲ್ಲ ಶುಂಠಿ, ಹಸಿ ಶುಂಠಿ, ಮೆಣಸು ಲವಂಗ ಕೂಡ ಹಾಕೋಬಹುದು. ಒಂದು ಟೊಮೆಟೊ ಬೇಡ ಅಂದರೆ ಸ್ವಲ್ಪ ಹುಳಿ ಹಾಕ್ಕೊಳ್ಬೇಕು, ಹುಣಸೆ ಹಣ್ಣಿನ ಹುಳಿ. ಟೊಮೆಟೊ ಹುಣಸೆ ಹಣ್ಣು ಬೇಡ ಅಂದರೆ ಸ್ವಲ್ಪ ಲಿಂಬೆ ಹಣ್ಣಿನ ಹುಳಿ ಹಾಕ್ಕೊಳ್ಬೇಕು. ಹುಳಿ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇವಾಗ ತಾಜಾ ಪುದೀನಾನ ಹಾಕಬೇಕು. ಸ್ವಲ್ಪ ಬಿಸಿ ಮಾಡಬೇಕಷ್ಟೇ, ಏನು ಫ್ರೈ ಮಾಡಬೇಕಂತಿಲ್ಲ. ಸ್ವಲ್ಪ ಬಿಸಿ ಮಾಡಿದರೆ ಸಾಕು, ಹಸಿ ವಾಸನೆ ಹೋಗುತ್ತೆ. ಅದರಲ್ಲಿ ಒಂದು 4ರಿಂದ 5 ಹಸಿಮೆಣಸಿನಕಾಯಿ, ಕಡಿಮೆ ಉರಿಯಲ್ಲಿ ಸುಮ್ಮನೆ ಸ್ವಲ್ಪ ಬಿಸಿ ಮಾಡ್ಕೊಳ್ಬೇಕಷ್ಟೆ. ಹಾಗೆ ಸ್ವಲ್ಪ ಕೊಬ್ಬರಿ ತೊಗೊಂಡಿದ್ದೇನೆ, ಕೊಬ್ಬರಿ ಪೀಸ್ಗಳು. ಹಸಿ ಕೊಬ್ಬರಿ ಇದೆ, ಹಸಿ ಕೊಬ್ಬರಿ ಹಾಕೋಬೋದು, ಇಲ್ಲ ಒಣ ಕೊಬ್ಬರಿ ಇದ್ದರೆ ಒಣ ಕೊಬ್ಬರಿ. ಹಾಗೆ ಸ್ವಲ್ಪ ಶೇಂಗಾ ಪುಡಿ ಹಾಕ್ತಾಯಿದ್ದೇನೆ ನೋಡಿ. ಅಷ್ಟು ಮಿಕ್ಸ್ ಮಾಡಿ ಅದನ್ನು ಮಿಕ್ಸಿಗೆ ಹಾಕಿ ತರಿ ತರಿಯಾಗಿ ರುಬ್ಕೊಳ್ಬೇಕು. ಸಿಂಪಲ್ಲಾಗಿ ಇರುತ್ತೆ, ತುಂಬ ಟೇಸ್ಟಾಗೂ ಇರುತ್ತೆ, ಮಾಡೋದು ತುಂಬ ಸುಲಭ. ಎಲ್ಲಿ ಹೇಗೆ ಮಾಡೋದು ಅಂತ ಯೋಚನೆ ಮಾಡಬೇಡಿ. ನೋಡಿ ಎಷ್ಟು ಸುಲಭವಾಗಿ ಮಾಡಿದರೆ ಮಕ್ಕಳಿಗೆ ತುಂಬ ಇಷ್ಟಪಟ್ಟು ತಿಂತಾರೆ ಹಾಗೂ ಆರೋಗ್ಯಕ್ಕೂ ಒಳ್ಳೆಯದು. ನೋಡಿ, ಇದು ಮಿಕ್ಸಿಗೆ ಹಾಕಿದ್ದೇನೆ, ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಮತ್ತು ಸ್ವಲ್ಪ ಎಣ್ಣೆ ಹಾಕಿ ಒಗ್ಗರಣೆ ಕೊಟ್ಟರೆ ಮುಗೀತು. ಸ್ವಲ್ಪ ಎಣ್ಣೆ, ಸಾಸಿವೆ, ಸ್ವಲ್ಪ ಜೀರಿಗೆ. ಈಗ ಇದರಲ್ಲಿ ರುಬ್ಬಿರ್ತಕ್ಕಂಥ ಮಿಶ್ರಣನ ಹಾಕಿ ಮಿಕ್ಸ್ ಮಾಡಬೇಕು. ಮಿಶ್ರಣ ಸ್ವಲ್ಪ ಗಟ್ಟಿಯಾಗಿದೆ, ಇದರಲ್ಲಿ ಸ್ವಲ್ಪ ನೀರು ಹಾಕಿ ಈ ಥರ ಒಗ್ಗರಣೆ. ಒಗ್ಗರಣೆ ಬೇಡ ಅಂದರೂ ಕೂಡ ನಡೆಯುತ್ತೆ, ಹಾಗೆ ಬಿಸಿ ಮಾಡ್ಕೊಂಡು ತಿಂದರೂ ಚೆನ್ನಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೇನೆ. ಚೆನ್ನಾಗಿ ಕುದಿಸಿದರೆ ಪುದೀನ ಚಟ್ನಿ ಒಂದು ದಿವಸ ಚೆನ್ನಾಗಿರುತ್ತೆ, 2 ದಿವಸನೂ ಇರುತ್ತೆ, ಅದಕ್ಕೆ ಏನಾಗಲ್ಲ. ಫ್ರಿಜ್ಜಲ್ಲಿಟ್ಟರೆ 3-4 ದಿವಸ ಕೂಡ ಇಟ್ಟರು ಏನೂ ಆಗಲ್ಲ. ದಿನ ಯಾವಾಗ ಬೇಕೋ ಆವಾಗೇ ತಾಜಾ ಪುದೀನ ತಂದು ಫ್ರೆಶ್ ಆಗಿ ಮಾಡಿ ಊಟ ಮಾಡೋದ್ರಂತೂ ತುಂಬ ಒಳ್ಳೆಯದು. ನಾನು ಯಾವಾಗ ಬೇಕು ಅಂತ ಅನ್ನಿಸುತ್ತೋ ಆವಾಗಲೇ ಮಾಡ್ಕೊಳ್ಳೋದು, ತಿನ್ನೋದು. ಚಪಾತಿ ಜೊತೆಗಂತೂ ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಗೂ ತುಂಬ ಚೆನ್ನಾಗಿ ಆರೋಗ್ಯಕ್ಕೆ ಒಳ್ಳೆಯದು. ಅಂದರೆ ಟೇಸ್ಟಿಯಾದಂತಹ ಪುದೀನ ಚಟ್ನಿ ರೆಡಿ ಆಗ್ತಾಯಿದೆ. ರೊಟ್ಟಿ ಜೊತೆ, ಚಪಾತಿ ಜೊತೆ, ಇಡ್ಲಿ ಚಟ್ನಿ ಅದ್ರ ಜೊತೆ ಬೇಕಾದರೂ ತಿನ್ಬೋದು, ಅನ್ನ ಜೊತೆ ಕೂಡ ಚೆನ್ನಾಗಿರುತ್ತೆ. ಒಂದು 5 ನಿಮಿಷ ಕುದಿಯಲು ಬಿಡಬೇಕು. 5 ನಿಮಿಷ ಆದ ಮೇಲೆ ಸರ್ವಿಂಗ್ ಪ್ಲೇಟ್ ಹಾಕಿದ್ದೇನೆ ನೋಡಿ. ಮನೆಯಲ್ಲೇ ಬೆಳೆಸಿದ ಪುದೀನ ಚಟ್ನಿ ರೆಡಿ. ಬಾಯ್ ಫ್ರೆಂಡ್ಸ್, ಮತ್ತೆ ಇನ್ನೊಂದು ವಿಡಿಯೋಂದಿಗೆ ಭೇಟಿಯಾಗೋಣ, ಇದೇ ತರಹ ಹೊಸ ರೆಸಿಪಿಯೊಂದಿಗೆ.